Hi friends, welcome back to my YouTube channel Acchu Lakku Gowda. I hope ಎಲ್ಲರೂ ಹೇಗಿದ್ದೀರಾ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವಾಗ ಮಾರ್ನಿಂಗ್ ಎಲ್ಲ ಫ್ರೆಶ್ ಅಪ್ ಆಗಿಬಿಟ್ಟು ಎಲ್ಲ ಹೊರಟ್ಬಿಟ್ಟು ಬಂದ್ವಿ ಮಾಮರ ಮನೆ ಹತ್ರದಿಂದ. ಸೊ ಎಲ್ಲ ಫೋಟೋಸ್ ಎಲ್ಲ ತಕ್ಕೊಂಡು ಇವಾಗ ಒಳಗಡೆ ಹೋಗ್ತಾ ಇದ್ವಿ. ಒಳಗಡೆ ಹೋದ್ಮೇಲೆ ಮುಹೂರ್ತ ಎಲ್ಲ ಆಗಿತ್ತು. ಸೊ ಇವಾಗ ಪೂಜೆ ಮಾಡ್ತಾಯಿದ್ರು. ಸಪ್ತಪದಿ, ನೆಕ್ಸ್ಟ್ ಸಪ್ತಪದಿ ಪೂಜೆ ಇದೆ. ಸಪ್ತಪದಿ ಎಲ್ಲ ಆದಮೇಲೆ ಅರುಂಧತಿ ನಕ್ಷತ್ರ ತೋರ್ಸೋಕ್ಕೆ ಅಂತ ಆಚೆ ಹೋಗ್ತೀವಿ. ಸೊ ಸಪ್ತಪದಿಗೆಲ್ಲ ರೆಡಿ ಆಗಿಬಿಟ್ಟು ನಿಂತಿದ್ವಿ ನಾನು ಮತ್ತು ಇವರು ನಮ್ಮ ಅತ್ತೆ. ಸಪ್ತಪದಿ ಮಾಡೋಕ್ಕೆ ಅಂತ ಇವಾಗ ಸಪ್ತಪದಿ ಪೂಜೆ ಮಾಡ್ತಾ ಇದ್ದಾರೆ. ಸೊ ಎಲ್ಲ ನೋಡ್ತಾ ಇದ್ದರು, ಏನೇನೋ ಹೇಳ್ತಾ ಇದ್ರು ಅವರು ಮಂತ್ರ ಎಲ್ಲ, ಅದನ್ನು ಕೇಳಿಕೊಂಡೆಲ್ಲ ಕಾಮಿಡಿಯಾಗಿ ನಗಾಡ್ತಾ ಇದ್ದರು. ಸೊ ಇವಾಗ ವೀಡಿಯೋ ತುಂಬ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ, ಸ್ವಲ್ಪ ಬ್ಯುಸಿ ಇದ್ದಿದ್ದ ಕಾರಣದಿಂದ. ಸೊ ಸ್ವಲ್ಪ ಸ್ವಲ್ಪ ಮಾತ್ರ ಕ್ಯಾಪ್ಚರ್ ಮಾಡಿದ್ದೀವಿ ಅಷ್ಟೇ, ಫುಲ್ಲು ಲಾಸ್ಟ್ ಎಂಡ್ವರೆಗೂ ಮಾಡೋಕ್ಕಾಗಲಿಲ್ಲ. ಸೊ ಪನ್ವಿತ್ ಬೇರೆ ಇದು ಮಾಡ್ತಾಯಿದ್ದ, ಫ್ಲವರ್ ಎಲ್ಲ ತೆಗ್ದ್ಬಿಟ್ಟು ಫೋಟೋ ತೆಗಿಯೋಕ್ಕೆ ಅಂತ ಸ್ಟುಡಿಯೋದವ್ರು ಹೇಳಿದ್ರು ಅಂತ. ಸೊ ಇವಾಗ ಫ್ಲವರ್ ಹಾಕ್ತಾ ಇದ್ದಾರೆ.